ಲಾಗ್ ವಿರುದ್ಧವಾಗಿ ಪ್ರಕರಣ ದಾಖಲಾಗಿತ್ತು ಸರ್ ಸುಬ್ರಹ್ಮಣ್ಯ ನಗರ. ಈಗ ಫರ್ದರ್ ಏನು ಡೆವಲಪ್ಮೆಂಟ್ ಆಗಿದೆ ಅಂತ ಹೇಳಿ
ಓಕೆ, ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲ ಗೊತ್ತಿದ್ದ ವಿಚಾರ, ನಮ್ಮ ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ಇರುವಂಥ ಜೆಟ್ಲಾಗ್ ಪಬ್ ಆ್ಯಂಡ್ ರೆಸ್ಟೋರೆಂಟ್ ಏನಿದೆ ಅದರ ಮೇಲೆ ಎಫ್ I R ಈಗಾಗಲೇ ಆಗಿದೆ, ವೈಲೇಷನ್ಸ್ ಆಫ್ ಟೈಮಿಂಗ್ ಮಾಡಿದಾರಂತ. ಸೊ ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಅದರಲ್ಲಿ ಅವರು ಯಾರು ಮಾಲೀಕರಿದ್ದಾರೆ ಮತ್ತು ವರ್ಕರ್ಸ್ ಅಲ್ಲಿ ಮ್ಯಾನೇಜರ್ಸ್ ಇದ್ದಾರೆ, ಅವ್ರದ್ದೆಲ್ಲ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡೋದು ಮತ್ತು ಅವತ್ತು ಯಾರ್ಯಾರು ಪ್ರೆಸೆಂಟ್ ಆಗಿದ್ದಾರೆ ಅಂತ ಹೇಳಿಬಿಟ್ಟು ಅದನ್ನು ಡೀಟೇಲ್ಸು ತಗೊಂಡು ಅವತ್ತಿನ ದಿನ ನಮ್ಮ ಇಲ್ಲಿ ಸಿನಿ ಆ್ಯಕ್ಟರ್ಸ್ ಮತ್ತು ಪ್ರೊಡ್ಯೂಸರ್ಸ್ ಮತ್ತು ಬೇರೆ ಬೇರೆ ಡೈರೆಕ್ಟರ್ಸ್ ಯಾರು ಪ್ರೆಸೆಂಟ್ ಆಗಿದ್ದಾರೆ ಅದರಲ್ಲಿ ಟೋಟಲ್ ಎಂಟು ಜನನ ನಾವು ಈಗಾಗಲೇ ಗುರುತಿಸಿದ್ದೀವಿ. ಸೊ ಅವ್ರಿಗೆ ಎಲ್ಲರಿಗೂ ಇವತ್ತು ನೋಟಿಸ್ನು ನಾವು ಕಳಿಸ್ತಾ ಇದ್ದೀವಿ. ಸೊ ಇದು ಏನಂದರೆ ಆ್ಯಸ್ ಪರ್ the investigation ಅವತ್ತು ಅವರು ಪ್ರೆಸೆಂಟ್ ಆಗಿದ್ದಾರೆ, ಯಾವ ಟೈಮಿಂಗ್ ವರ್ಕ್ ಇದೆ ಅಂತ ಹೇಳಿ ಫರ್ದರ್ ವಿಚಾರಕ್ಕೋಸ್ಕರ ನಾವು ಅದರ ಮೇಲೆ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿ ಅವರು ನಮ್ಮ ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಅವರು ಇನ್ವೆಸ್ಟಿಗೇಷನ್ನ ಮುಂದುವರಿಸ್ತಾರೆ.
ಸರ್, ಈಗ ಎಲ್ಲರೂ ರಿಸೀವ್ ಮಾಡ್ಕೊಂಡಿದ್ದಾರಾ ಅಥವಾ ಹೇಗೆ ಸರ್?
ಈಗ ಇವತ್ತು ಈಗ ನಮ್ಮ ಗೊತ್ತಿದ್ದ ಮಾಹಿತಿ ಪ್ರಕಾರ ಕೆಲವರು ಅದರಲ್ಲಿ ಔಟ್ ಆಫ್ the country ಇದ್ದಾರೆ. ಸೊ ವಾಪಸ್ ಬಂದ ಮೇಲೆ ಅವರು ಹಾಜರಾಗಬೇಕಾಗುತ್ತೆ. ಅದರಲ್ಲಿ ಕೆಲವರು ಈಗಾಗಲೇ ಇಲ್ಲಿ ಯಾರಿದ್ದಾರೆ ಅವ್ರ ಮನೆಗೆ ನಾವು ನೋಟಿಸ್ನು ತಲುಪಿಸಿದ್ದೀವಿ.
ಅವರೇ ರಿಪ್ಲೈ ಮಾಡುವಂಥದ್ದು ಅಥವಾ ಅಡ್ವೊಕೇಟ್ಸ್ ಮುಖಾಂತರ ಏನಾದ್ರು ಈ ಥರದ್ದು?
ಅದು ನೋಡಬೇಕು, ಅದು ಯಾವ ರೀತಿಯಲ್ಲಿ ರಿಪ್ಲೈ ಬರುತ್ತೆ ಏನಂತ ಅಂತ ಹೇಳಿ that inspector will take care of it.
Sir, C C camera ನೋಡಿದಾಗ ಈ ಎಂಟು ಜನ ಮಾತ್ರ ಅವಧಿ ಮೀರಿದ್ರ ಅಥವಾ ಇನ್ನೂ ಬೇರೆ ಬೇರೆ ಯಾರಾದ್ರೂ ಇದ್ರು ಅಂತ?
ಅಂದರೆ ಒಂದೊಂದು ಟೈಮಲ್ಲಿ ಒಬ್ಬರು ಹೋಗಿದ್ದಾರೆ. ಸೊ ಬೇಸಿಕಲಿ ಮೋರ್ ದ್ಯಾನ್ ಅಂದರೆ ಈ ಒಂದು ಗಂಟೆ ಅಂತರ ಯಾರು ಪ್ರೆಸೆಂಟ್ ಆಗಿದ್ರೋ ಅದನ್ನು ನಾವು ಬೇಸಿಕಲಿ ಕನ್ಸಿಡರೇಷನಲ್ಲಿ ತಗೊಂಡಿದ್ದೀವಿ.
ಜೆಟ್ಲಾಗ್ ಪಬ್ ಮಾಲೀಕರು ಅವ್ರೇನಾದ್ರು ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ ಹೇಗೆ ಸರ್?
ಕ್ಯಾಶಿಯರ್ಗೆ ನೋಟಿಸ್ ಕೊಟ್ಟಿದ್ದಾರೆ
ಕೊಟ್ಟಿದ್ದಾರೆ, ಆಲ್ರೆಡಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಹ್ಞೂ
ಹೌದು
ಏನ್ ಹೇಳಿದ್ದಾರೆ ಸರ್ ಅವರು?
ಅದು ರೆಕಾರ್ಡ್ ಮಾಡಿದ್ದಾರೆ ಸ್ಟೇಟ್ಮೆಂಟ್ ಇನ್ವೆಸ್ಟಿಗೇಷನ್.
ಅಂದ್ರೆ ಇವ್ರೇನಾದ್ರೂ ಬಲವಂತವಾಗಿ ಓಪನ್ ಮಾಡು ಅಂತ ಹೇಳಿದ್ರ ಸಿನಿ ತಂಡ?
ಅಂಥದ್ದು ಏನಿಲ್ಲ ಅಂಥದ್ದು ಏನಿಲ್ಲ ಅಂಥದ್ದೇನಿಲ್ಲ. ಇನ್ವೆಸ್ಟಿಗೇಷನ್ is doing, ಅದು ಪಾರ್ಟ್ ಆಫ್ ಫೈನಲ್ ಆದಮೇಲೆ ಗೊತ್ತಾಗುತ್ತೆ.
ಸರ್, ಇದ್ರ ಜೊತೆಗೆ ಪೊಲೀಸರಿಗೂ ಕೂಡ, ಅಂದ್ರೆ ಯಾರು ಕರ್ತವ್ಯದಲ್ಲಿದ್ರು ಆ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಮಾಹಿತಿ ಪಡೆಯುವಂತ ಒಂದು ಕೆಲಸವನ್ನು ಕೂಡ ಮಾಡಿದ್ರಿ.
ಓಕೆ, ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಯಾರ್ದಾದ್ರು ಏನಾದ್ರು ಲೋಪ ಅಥವಾ ಏನ್ ವಿಚಾರ ಅಂತ?
ನಾನೇ ಈಗಾಗಲೇ ನಾವು ಅವತ್ತು ನೈಟ್ ರೌಂಡ್ಸ್ ಆಫೀಸರ್ಸ್ ಯಾರಿದ್ದಾರೆ ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಂತ ಒಬ್ಬರು ಪಿ ಎಸ್ ಐ ಮತ್ತು ನಾಲ್ಕು ಜನ ಕಾನ್ಸ್ಟೇಬಲ್ಸ್ಗಳು ಅವತ್ತು ಯಾರಿದ್ದಾರೆ ಅವ್ರ ಮೇಲೆ ಆಲ್ರೆಡಿ ಡಿಸಿಪ್ಲಿನರಿ ಪ್ರೊಸೀಡಿಂಗ್ಸ್ ಏನಿದೆ ಶುರು ಮಾಡಿದ್ದೀವಿ. ಅವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ದೀವಿ ಈಗಾಗಲೇ. ಆ್ಯಂಡ್ ಎ ಸಿ ಪಿ ಮಲ್ಲೇಶ್ವರಮನ್ನು ರಿಪೋರ್ಟ್ ಮಾಡಿ ಅಂತ ಕೇಳಿದ್ದೀವಿ. ಅವರು ಆಧಾರಿತ ಮೇಲೆ ಆ್ಯಕ್ಷನ್ನು ಆಗುತ್ತೆ ಅವರೆಲ್ಲರ ಮೇಲೆ. Thank you.